ನಮಸ್ಕಾರ ವೀಕ್ಷಕರೇ, ನ್ಯೂಮರಾಲಜಿನಲ್ಲಿ Date Of Birth ಪ್ರಕಾರ 438 ಇದ್ದರೆ ನೀವು ಯಾವ ಫೀಲ್ಡಲ್ಲಿ ಹೋಗಬೇಕು ಅನ್ನೋದು ನಿರ್ಧಾರ ಮಾಡುತ್ತೆ ನಿಮ್ಮ Date Of Birth. ಪಕ್ಕ ನಿಮ್ಮ Date Of Birth ಅಲ್ಲೇ ಇರುತ್ತೆ. ನೀವು ರಾಜಕೀಯ ಮಾಡಬೇಕಾ, ಬಿಸ್ನೆಸ್ ಮಾಡಬೇಕಾ, ಇಲ್ಲ ಒಂದು IAS officer ಮಾಡಬೇಕಾ, ಇಲ್ಲ ಫಾರಿನ್ಗೆ ಹೋಗ್ತೀರಾ ಏನು ಅಂತ ನಿಮ್ಮ Date Of Birth ಅಲ್ಲೇ ಇರುತ್ತೆ. 438 ಅನ್ನೋ ನಿಮ್ಮ Date Of Birth ಅಲ್ಲಿ ಇದ್ರೆ 4 ಅಂದ್ರೆ ಮನಿ ಸ್ಥಾನ, 3 ಅಂದ್ರೆ ಅದೃಷ್ಟ, 8 ಅಂದ್ರೆ ವಿಸ್ಡಮ್, ನಾಲೆಡ್ಜ್, ಮತ್ತೆ ನೀವು ರಿಯಲ್ ಎಸ್ಟೇಟ್ ಬಿಲ್ಡರ್ಸ್ ಆಗ್ಬೋದು, ಆಮೇಲೆ ಆಸ್ತಿ ವ್ಯವಹಾರ, ಭೂಮಿ ವ್ಯವಹಾರ ಎಲ್ಲ ಮಾಡ್ಬೋದು, ಒಂದು ಏಜೆಂಟ್ಗಳಾಗಿ ಕೂಡ ಕೆಲಸ ಮಾಡ್ಬೋದು ನೀವು. ನಿಮಗೆ ಸಕ್ಸಸ್ ಕೊಡುತ್ತೆ ಈ 438 ಇದ್ರೆ. ಈ 438 ಇದ್ರೆ ಇಷ್ಟೇನಾ? ಇನ್ನೂ ಇದೆ. ಈ 438 ಯಾರಲ್ಲಿ Date Of Birth ಅಲ್ಲಿದ್ರೆ ರಾಜಕೀಯ ವ್ಯಕ್ತಿಗಳಿಗೆ ನೀವು, ಪೊಲಿಟಿಷಿಯನ್ಸ್ಗೆ ನೀವು ಸಲಹೆ ಕೊಡ್ಬೋದು. ನಿಮ್ಮ ಸಲಹೆ 100% ಅವ್ರು ಅಕ್ಸೆಪ್ಟ್ ಮಾಡ್ತಾರೆ. ಕಾರಣ ಏನಂದ್ರೆ ಈ 438 ಯಾರಿಗಿರುತ್ತೋ ಅವ್ರಿಗೂ ಶಾರ್ಪ್ ಮೈಂಡ್ ಇರುತ್ತೆ. ಶಾರ್ಪ್ ಮೈಂಡ್ ಅಂದ್ರೆ ಇಂಥ ಟೈಮಲ್ಲಿ ಹಿಂಗೆ ನಡೀತಂತ ಗೆಸ್ ಮಾಡುವಷ್ಟು ಶಕ್ತಿ ಇರುತ್ತೆ ಅವ್ರಿಗೆ, ಈ 438 ಯಾರಿಗಿದ್ರೆ ಅವ್ರಿಗೆ. ಎರಡನೇದು, ಈ 438 ಯಾರಪ್ಪ ಅಂತಂದ್ರೆ ಬುದ್ಧಿವಂತ, ಒಳ್ಳೆ ನಾಲೆಡ್ಜ್ ಇರುತ್ತೆ. ಎರಡನೇದು, ಈ 438 ಇದ್ರೆ ಇನ್ನ ಒಂದು ಏನಂದ್ರೆ ಯಾವುದೇ ಒಂದು ಕಂಪನಿ ಆಗಲಿ ಇಲ್ಲ ಒಂದು ಮ್ಯಾನೇಜ್ಮೆಂಟ್ ಆಗಲಿ ಇವ್ರನ್ನ ತಗೊಂಡೋಗಲ್ಲಿ ಕೆಲಸಕ್ಕೆ ಹಾಕಿದ್ರೆ ಅಲ್ಲಿ ಬಿಫೋರ್ ಇರೋದನ್ನ ಎಲ್ಲ ಚೇಂಜಸ್ ಮಾಡ್ತಾರೆ. ಕಾರಣ ಏನಂದ್ರೆ ಇವ್ರಿಗೆ ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರುತ್ತೆ. ಇವ್ರೇನ್ ಮಾಡ್ತಾರೆ ಅಂದ್ರೆ ಅವ್ರು ಯಾರೋ ಒಂದು ಏನೋ ಒಂದು ಹಳೆಬರು ಬಂದು ಏನೋ ಒಂದು ಸೆಟ್ಲ್ ಒಂದು ಲೈನ್ ಅಪ್ ಮಾಡಿ ಸೆಟ್ ಮಾಡಿಬಿಟ್ಟು ಹೋಗಿರ್ತಾರೆ, ಅದು ಸರಿ ಇಲ್ಲ, ಯಾಕಂದ್ರೆ ಅದು ಕರೆಕ್ಟ್ ಆಗಿರಲ್ಲ ಅಂತ ಇವ್ರು ಥಿಂಕ್ ಮಾಡ್ತಾರೆ. ಯಾಕಂದ್ರೆ ಶಾರ್ಪ್ ಮೈಂಡ್ ಇದೆ, ಬುದ್ಧಿವಂತ, ಕ್ರಿಯೇಟಿವ್ ಮೈಂಡ್, ಇಷ್ಟು ಮೂರು ಇರೋದ್ರಿಂದ ಅದನ್ನು ಒಳ್ಳೆ ಬ್ಯಾಲೆನ್ಸಿಂಗ್ ಆಗಿ ಹೋಗಕ್ಕೆ ಇವರು ಟ್ರೈ ಮಾಡ್ತಾರೆ. ಅದಕ್ಕೆ ಹೇಳೋದು, ಇಂಥವ್ರನ್ನ ಏನಾದ್ರು ಪೊಲಿಟಿಷಿಯನ್ಸು ಸಲಹೆಗಾರರನ್ನಾಗಿ ಇಟ್ಟುಕೊಂಡ್ರೆ ಇವ್ರಿಗೆ ಶಾರ್ಪ್ ಮೈಂಡ್ ಇರೋದ್ರಿಂದ ಫ್ಯೂಚರ್ನಲ್ಲಿ ಏನಾಗುತ್ತೆ ಅಂತಂದ್ರೆ ಅಸ್ಟ್ರಾಲಜಿನಲ್ಲಿ ತಿಳ್ಕೊಂಡು ಹೇಳ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಇವ್ರಿಗೆ ಆ ತರ ಬುದ್ಧಿಮಟ್ಟ ಇರುತ್ತೆ. ಯಾಕಂದ್ರೆ ಇವ್ರು ಬುದ್ಧಿವಂತರ ತರ ಕೆಲಸ ಮಾಡ್ತಾ ಇರ್ತಾರೆ, ಇವ್ರ ನಾಲೆಡ್ಜ್ನ ಉಪಯೋಗಿಸ್ಕೋಬೇಕು ಅದರ್ಸು. ಇವರೇ ಪೊಲಿಟಿಷಿಯನ್ಸ್ ಗನ ಹೋದ್ರೆ, ಈ 438 ಇರೋರ್ಗನ ಹೋದ್ರೆ, ಬಟ್ ಸ್ಟೆಪ್ ಬೈ ಸ್ಟೆಪ್ ಇವರೇ ರಾಜಕೀಯದಲ್ಲಿ ನೆಲೆ ನಿಲ್ತಾರೆ. ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಳ್ಳಿ, ಈ 438 ಅನ್ನೋದು ಸೀಕ್ರೆಟ್ ಇದೆ, ನಿಮ್ಮ Date Of Birth ಅಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೆ 438 ಗನ ಇದ್ರೆ ಮನಿ, ಬುದ್ಧಿ ಮತ್ತೆ ನಾಲೆಡ್ಜು ಇಷ್ಟೆಲ್ಲ ಗನ ಇದ್ರೆ ಯಾವುದ್ರಲ್ಲೂ ಬೇಕಾದ್ರೂ ಸಕ್ಸಸ್ ಆಗ್ಬೋದು ಅನ್ನೋದಕ್ಕೆ ಈ 438 ಅನ್ನೋದು ಇರಬೇಕು.
ಮೊನ್ನೆ ವಿಡಿಯೋನಲ್ಲಿ ಹಾಕಿದ್ವಿ. ಆ ವಿಡಿಯೋ ಎಲ್ಲ ನೋಡ್ಬಿಟ್ಟು ತುಂಬಾ ಜನ ಫೋನ್ ಮಾಡಿ ತಿಳಿಸಿದ್ದೀರಾ, ಸಂತೋಷ ಆಗಿದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಾಗಬೇಕು ಅಂತ ಕೇಳ್ಕೊಂತ ಇದ್ದೀರಾ. ಅದಕ್ಕೆ ನಿಮ್ಮ Date Of Birth ಅಲ್ಲಿರೋ ಸಂಖ್ಯೆಗಳನ್ನ ತಗೊಂಡೆ ನಿಮ್ಗೆ ಹೆಚ್ಚಿನದಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಇದೇ ಥರ ಇನ್ನೊಂದು ವಿಡಿಯೋನಲ್ಲಿ ನಿಮ್ಮ Date Of Birth ಅಲ್ಲಿರೋ ಸಂಖ್ಯೆಗಳನ್ನೇ ತಗೊಂಡು ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. Thank you, thank you very much.